ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, SEO ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಒಂದು ಬ್ಲಾಗಿಂಗಲ್ಲಿ. ಸೊ ಇವತ್ತು ನಾನೇನಪ್ಪ ಅಂತಂದರೆ, ನೀವು ಒಂದು ಬ್ಲಾಗ್ ಪೋಸ್ಟನ್ನು ರೈಟ್ ಮಾಡಬೇಕಾದ್ರೆ SEO ಕೆಲವೊಂದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ SEO ಕೆಲವೊಂದು ಟಿಪ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಅಂತಂದರೆ ನೀವು ಒಂದು ಬ್ಲಾಗನ್ನು ರೈಟ್ ಮಾಡಬೇಕಾದ್ರೆ ಈ ಒಂದು ನಾನು ಏನೇನು ಹೇಳ್ತೀನಲ್ಲ, ಸೊ ಈ ಒಂದು SEO ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಅಂತಂದರೆ 100% ಆಗಿ ನಿಮ್ಮ ಬ್ಲಾಗ್ ಏನಪ್ಪ ಅಂತಂದರೆ SEOಗೆ ಒಂದು ಫ್ರೆಂಡ್ಲಿ ಆಗಿರುವಂಥ ಒಂದು ಪೋಸ್ಟ್ ರೆಡಿ ಆಗುತ್ತೆ. ಸೊ ಹಾಗಂತಂದರೆ ಯಾವ ಥರ ಆ ಒಂದು ಪೋಸ್ಟನ್ನು ರೆಡಿ ಮಾಡೋದು ಮತ್ತು ಏನೇನೆಲ್ಲ ಟಿಪ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ನಾವು ಒಂದು ವಾಟ್ಸಪ್ ಚಾನಲ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ನೆಕ್ಸ್ಟು ಇನ್ಸ್ಟಾಗ್ರಾಮ್ ಇನ್ನೂ ಯಾರೆಲ್ಲ ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಲಿಂಕ್ಗಳೆಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಮೊದಲಿಗೆ ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ಪೋಸ್ಟ್ ಮಾಡಬೇಕಂತಂದರೆ ಅಥವಾ ಬ್ಲಾಗ್ ಪೋಸ್ಟ್ನ ಬರಿಬೇಕಂತಂದರೆ ಮೇನ್ ಬೇಕಾಗಿರೋದೇನು ಕೀವರ್ಡ್. ಸೊ ಆ ಕೀವರ್ಡ್ ಮೇನ್ ನಮಗೆ ಬೇಕಾಗುತ್ತೆ. ಸೊ ಫೋಕಸ್ ಕೀವರ್ಡ್ ಒಂದು ನಿಮ್ಮ ಮೈಂಡಲ್ಲಿ ಬಂತಂದರೆ ಆ ಕೀವರ್ಡ್ ಮೇಲೆ ಕೆಲವೊಂದು ಸ್ವಲ್ಪ ರಿಸರ್ಚ್ ಮಾಡಿ. ಸೊ ಮೊದಲಿಗೆ ಏನಂತಂದರೆ keyword research ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ optimise your title tag. So title ಏನಿದೆ ಅಲ್ಲ, ಆಲ್ಮೋಸ್ಟ್ ಒಂದು 120 to 160 characters ಇರುವಂಥ ಒಂದು ಟೈಟಲನ್ನು ನೀವು ಏನಪ್ಪ ಅಂದರೆ ರೆಡಿ ಮಾಡಬೇಕು. ಸೊ ಅದ್ರ ಬಗ್ಗೆನೂ ಸ್ವಲ್ಪ ರಿಸರ್ಚ್ ಮಾಡಿ. ಇವಾಗಂತೂ AI ಸಿಕ್ಕಾಪಟ್ಟೆ ಇದೆ. ಸೊ ನೀವು ಜಸ್ಟ್ ಆ ಕೀವರ್ಡ್ಸ್ ಹಾಕಿದ್ರಪ್ಪ ಅಂತಂದರೆ ಟೈಟಲ್ ಅದೇ ಕೊಡುತ್ತೆ. ಸೊ ಟೈಟಲನ್ನು ಚೂಸ್ ಮಾಡಿ, ಯಾವ್ದು ಬೆಸ್ಟು ಅದನ್ನು ನೀವು ಹಾಕ್ಬೋದು. Next write strong meta description. So ಇದು ತುಂಬ ಇಂಪಾರ್ಟೆಂಟ್. ನೀವು ಕಂಟೆಂಟಲ್ಲಿ ಏನೇನು ಹಾಕಿರ್ತೀರಾ ಅನ್ನೋದಕ್ಕಿಂತ ನೀವು ಮೆಟಾ ಡಿಸ್ಕ್ರಿಪ್ಷನ್ ಇದೆಯಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಕಂಟೆಂಟಲ್ಲಿ ಏನೇನು ಹಾಕಿರ್ತೀರಾ ಅದ್ರ ಬಗ್ಗೆ ಸ್ವಲ್ಪ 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 ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಬೇಕಾಗುತ್ತೆ, ಮೆಟಾ ಡಿಸ್ಕ್ರಿಪ್ಷನಲ್ಲಿ. ಸೊ ಅದಕ್ಕೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Next use clear URL structure. So URL structure ಏನಿರಬೇಕಪ್ಪ ಅಂತಂದರೆ, ನೀವು ಕಂಟೆಂಟಲ್ಲಿ ಹಾಕೋದೇ ಒಂದು, ಅದೇ ರೀತಿ URL ಇರೋದೇ ಒಂದು. ಸೊ ಅದಾಗಿರುತ್ತೆ. ಸೊ ನೀವು ವರ್ಡ್ ಪ್ರೆಸ್ಸಲ್ಲಿ ಮಾಡ್ತಾ ಇದ್ರಿ ಅಂತಂದರೆ 100% ಆಗಿ ನೀವು ನಿಮ್ಮ ಒಂದು URL structure ಏನಿರುತ್ತಲ್ಲ ಅದನ್ನು ನೀವು ಎಡಿಟ್ ಮಾಡ್ಬೋದು. ಸೊ ನಿಮ್ಮ ಮೇನ್ ಕೀವರ್ಡನ್ನು ನೀವು URL structure ಹಾಕ್ಬೋದು. ಸೊ ಬಟ್ ಏನಂತಂದರೆ ಆ URL structure ಏನಿರುತ್ತೆ, URL ಏನಿರುತ್ತೆ ಅದೆಲ್ಲ ಇನ್ಕ್ಲೂಡ್ ಆಗಿರಬೇಕು ನಿಮ್ಮ ಒಂದು ಬ್ಲಾಗ್ ಪೋಸ್ಟಲ್ಲಿ. Next structure your content and readability. ನಿಮ್ಮ ಒಂದು ಕಂಟೆಂಟ್ ಏನಿರುತ್ತೆ ಅದು ಸ್ಟ್ರಕ್ಚರ್ಡ್ ಆಗಿ ಇರಬೇಕು. ಸೊ ಓದೋರಿಗೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಸೊ ಹೆಡ್ಡಿಂಗ್ ಎಲ್ಲಿರಬೇಕು ಅಲ್ಲೇ ಇರಬೇಕು, ಅದೇ ರೀತಿ ಸಬ್ ಹೆಡ್ಡಿಂಗ್ ಎಲ್ಲಿರುತ್ತೆ, ಅದಾದ ಮೇಲೆ ಇನ್ನೊಂದು ಸಬ್ ಹೆಡ್ಡಿಂಗ್. ಸೊ ಈ ರೀತಿ ನೀವು ರೀಡಬಿಲಿಟಿ ಮತ್ತು ಸ್ಟ್ರಕ್ಚರ್ಡ್ ಕಂಟೆಂಟನ್ನು 100% ಆಗಿ ಕ್ಲಿಯರ್ ಆಗಿ ನೀವು ಹಾಕಿರಬೇಕಾಗತ್ತೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ರೀಡಬಿಲಿಟಿ ಜಾಸ್ತಿ ಆಗುತ್ತೆ ಮತ್ತು ನಿಮ್ಮ ಒಂದು ಬ್ಲಾಗ್ದು ವಾಚ್ ಟೈಮ್ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. Next optimise content for keywords. So ಕೀವರ್ಡ್ಸ್ಗಳನ್ನು ನಿಮ್ಮ ಕಂಟೆಂಟಲ್ಲಿ ಕೂಡ ಇನ್ಕ್ಲೂಡ್ ಮಾಡಬೇಕಾಗತ್ತೆ. ಸೊ ಇದನ್ನು ಯಾವಾಗಲೂ ಹೇಳ್ತಾ ಬಂದಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಕಂಟೆಂಟಲ್ಲಿ ನಿಮ್ಮ ಒಂದು ಕೀವರ್ಡ್ಸನ್ನು ಇನ್ಕ್ಲೂಡ್ ಮಾಡ್ಕೊತ ಬನ್ನಿ, ಅದರಿಂದ ಆಪ್ಟಿಮೈಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು add internal and external links. So ಇದು ಕೂಡ ತುಂಬ ಇಂಪಾರ್ಟೆಂಟ್ SEOಗೆ. ಸೊ ನೀವು ಕಂಟೆಂಟ್ ಬರಿತಾ ಇದ್ದೀರಾ ಅಂತಂದರೆ ಇಂಟರ್ನಲ್ ಲಿಂಕ್ಸನ್ನು ಆ್ಯಡ್ ಮಾಡಿ, ಎಕ್ಸ್ಟರ್ನಲ್ ಲಿಂಕ್ ಕೂಡ ಆ್ಯಡ್ ಮಾಡಿ. ಸೊ ಅಫಿಲಿಯೇಟ್ ಲಿಂಕ್ಗಳನ್ನ ನೀವು ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ, ಎಕ್ಸ್ಟರ್ನಲ್ ಲಿಂಕ್ ಅಲ್ಲಿ ಬಂದೇ ಬರುತ್ತೆ. Next optimise images and multimedia. So ನೀವು ಇಮೇಜಸ್ಗಳನ್ನು ಯೂಸ್ ಮಾಡ್ತಿದ್ರಿ ಅಂತಂದರೆ, ಸೊ ಫಾರ್ ಎಕ್ಸಾಂಪಲ್ ಕೆಲವೊಂದೇನೋ ಪೋಸ್ಟ್ ಹಾಕ್ತಾ ಇದ್ದೀರಾ, ಸೊ ಅದಕ್ಕೆ ಬೇಕಾಗಿಂತ ಇಮೇಜಸ್ಗಳನ್ನು ಆ್ಯಡ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಸೊ ಆ್ಯಡ್ ಮಾಡಿ ಆದಮೇಲೆ ಆ ಇಮೇಜ್ಗಳನ್ನು ಆಪ್ಟಿಮೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಇಮೇಜ್ ಸೈಜ್ಗಳು ಜಾಸ್ತಿ ಇರುತ್ತೆ. ಸೊ ಆ ಸೈಜ್ಗಳನ್ನು ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬ್ಲಾಗು ಓಪನ್ ಆಗೋದಕ್ಕೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂತಂದರೆ ಆ ಒಂದು ಇಮೇಜಸ್ಗಳನ್ನು ಕಂಪ್ರೆಸ್ ಮಾಡಬೇಕಾಗುತ್ತೆ. ಸೊ ಕಂಪ್ರೆಸ್ ಮಾಡೋದಕ್ಕೆ ಕೆಲವೊಂದು ಪ್ಲಗಿನ್ಸ್ಗಳು ಬರುತ್ತೆ, ಇಮೇಜ್ ಫೈ ಅಂತ. ಸೊ ಆ ಕೆಲವೊಂದು ಪ್ಲಗಿನ್ಸ್ಗಳನ್ನು ಯೂಸ್ ಮಾಡಿಕೊಂಡು ಏನು ಮಾಡಿ ನಿಮ್ಮ ಒಂದು ಇಮೇಜಸ್ಗಳನ್ನು ಆಪ್ಟಿಮೈಸ್ ಮಾಡಿ. ನೆಕ್ಸ್ಟು ಬರೋ ಪಾಯಿಂಟ್ಸ್ ಏನಪ್ಪ ಅಂತಂದರೆ ಇಂಪ್ರೂವ್ ರೀಡಬಿಲಿಟಿ. ಸೊ ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದು ಕಂಟೆಂಟ್ ಸ್ಟ್ರಕ್ಚರ್ಡ್ ಆಗಿತ್ತಂತಂದರೆ ಪಾಸಿಟಿವ್ ವರ್ಡ್ಸ್ ಆಗಿರ್ಬೋದು, ನೆಗೆಟಿವ್ ವರ್ಡ್ಸ್ ಆಗಿರ್ಬೋದು, ಸೊ ಇವೆಲ್ಲ ಯೂಸ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಕಂಟೆಂಟ್ ರೀಡಬಿಲಿಟಿ ಏನಾಗುತ್ತೆ, 100% ಆಗಿ ಇಂಪ್ರೂವ್ ಆಗುತ್ತೆ. Next add a strong CTA. ಇದು ಕೂಡ ತುಂಬ ಇಂಪಾರ್ಟೆಂಟ್. CTA ಅಂತಂದರೆ ಕೆಲವೊಬ್ಬರು ಕಮೆಂಟ್ಗಳನ್ನ ಮಾಡ್ತಾರೆ, ಸೊ ಆ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡೋದಾಗಿರ್ಬೋದು. ಸೊ ನೀವು ಎಂಗೇಜ್ಮೆಂಟ್ ಅಂತಂದರೆ ನಿಮ್ಮ ಒಂದು ಕ್ಲೈಂಟ್ಸ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಏನು ಆಡಿಯನ್ಸ್ ಇರ್ತಾರೆ ಅವ್ರ ಜೊತೆ ಎಂಗೇಜಿಂಗ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಸೊ ಎಂಗೇಜಿಂಗ್ ಆಗಿರೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ಬ್ಲಾಗ್ 100% ಆಗಿ ಟ್ರ್ಯಾಕಿಂಗಲ್ಲಿರುತ್ತೆ. ಅದೇ ರೀತಿ ನೆಕ್ಸ್ಟು ರೀಡಬಿಲಿಟಿ ಕೂಡ ಎಷ್ಟಾಗ್ತಿದೆ ಅನ್ನೋದು ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹೆಂಗೆ ಅಂತೀರಾ? ಸೊ ಅವರು ಕಮೆಂಟ್ ಮಾಡಿದ್ದಾರೆ ಅಂದಮೇಲೆ ಕಂಪ್ಲೀಟಾಗಿ ಓದಿರ್ತಾರೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ಆ ಒಂದು ಕಮೆಂಟ್ಸ್ಗಳಿಗೆ ಸ್ವಲ್ಪ ರಿಪ್ಲೈ ಮಾಡೋದಾಗಿರ್ಬೋದು, ಸೊ ಏನಾದರೂ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ ಅದಕ್ಕೆ ಆನ್ಸರ್ ಮಾಡೋ ಥರ ಇರ್ಬೋದು. ಸೊ ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಒಂದು ಬ್ಲಾಗ್ ಸ್ವಲ್ಪ ರ್ಯಾಂಕಿಂಗ್ಗೆ ಸ್ವಲ್ಪ ಜಾಸ್ತಿ ಹೋಗೋದು ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ ಏನಪ್ಪ ಅಂತಂದರೆ ಕೆಲವೊಂದು ಪಾಯಿಂಟ್ಸ್ಗಳು ನಿಮಗೋಸ್ಕರ. ಸೊ SEO tips ಅಂತಲೇ ಕರೀತಾರೆ ನೀವು ಒಂದು ಬ್ಲಾಗ್ ಪೋಸ್ಟನ್ನು ಬರೆಯೋದಕ್ಕೆ. ಸೊ ಇದನ್ನೆಲ್ಲ ಮಾಡಿ ನಿಮ್ಮ ಬ್ಲಾಗ್ ಪೋಸ್ಟನ್ನು ಬರೆದ್ರಿ ಅಂತಂದರೆ 100% ಆಗಿ SEO friendly blog ನಿಮ್ಮದು ರೆಡಿ ಆಗುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ತಾ thank you so much.